Welcome back to my channel. ಬನ್ನಿ ಇವತ್ತಿನ ಹಿಡಿದ್ರೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ನಮ್ಮದಂತೂ ಡೈಲಿ ರೊಟೀನ್ ಸ್ಟಾರ್ಟ್ ಆಯ್ತು ರೀ. ಆರಿಫಲ್ಲಿ ಚಾಯ್ ಇಟ್ಟಿರ್ಬೇಕು, ಇಲ್ಲ ಅಮ್ಮ ಅದಿನ್ನು ಮುಕ್ಕೊಂದಾರಿ, ಎಬ್ಬಿಸ್ಬೇಕು ರೀ ಇವ್ರಿಗೀಗ. ಆರಿಫ ಚಾದು ಮಾಡತ್ತಾಳ ಒಳಗೆ ಕರೆಂಟ್ ಹಚ್ಕೊಂಡಿಲ್ರಿ, ಜೀರೋ ಬಲ್ಬ್ ಐತೆ, ಅದ್ರ ಮೇಲೆ ಮಾಡತ್ತಾಳ. ಬೇಕು ಬಿಸ್ಕಿಟ್ ಹರಿಯೋದು ನೋಡಕೈತೆ ಆರಿಫ, ಬೆಕ್ಕು ಬಿಸ್ಕಿಟ್ ಹರಿಯೋದು ನೋಡಕತ್ತೈತಿ. ಬಿಸಿನೀರು ತಂಬರ್ವ ಭಾಳ ಕಾದವನ ಮತ್ತು ತಾಟ್ನೆ ಹಾಕ್ಯಂಡು ಕುಡಿಯಂಗಾಗ್ಯಾವ ಇವು. ಭಾಳ ಬಿಸಿ ಆಗ್ಯಾವ. ಒಂದು ತಾಟ್ನೊಳಗೆ ಹಾಕ್ಬೇಕ್ರಿ ಅದಕ್ಕೆ, ಅದ್ರದ್ದು ಇದು ಅದರ ಪ್ಲೇಟ್ ಅದಾವಲ್ಲ.
ಇಲ್ಲಿ ಇವಾಗ ನಾನು ಚಹಾ ಬಿಸಿ ಮಾಡಕ್ಕಿಟ್ಟೆ ರೀ. ಆಮೇಲೆ ಹಾಲು ಬಿಸಿ ಮಾಡಿದ್ದೆ, ಹಾಲು ಇದ್ದಿದ್ದಿಲ್ಲ, ಹಾಗಾಗಿ ಹಾಲು ಬಿಸಿ ಮಾಡಿದ್ದೆ ರೀ. ನಮ್ಮ ಮಮ್ಮಿಗಲ್ಲಿ ಚಹಾ ಹಾಕ್ಕೊಟ್ಟಿದ್ದೆ, ಅವ್ರು ಕುಡಿದು ಬಿಟ್ಟು ಎಲ್ಲೇ ಹೋದ್ರೆ. ನಮ್ಮ ಪಪ್ಪಾನು ಚಹಾ ಕುಡಿದ್ರಿ, ಚಹಾ ಕುಡಿದು ಇಲ್ಲಿ ನಿಂತಾರ ನೋಡ್ರಿ ಇಲ್ಲಿ. ನಮ್ಮ ಮಮ್ಮಿ ಹೊಡ್ಯಾತಾರ್ರಿ.
ಊಟ
ಯಾಕೆ ಮಮ್ಮಿ?
ಒಂದು ಓದ್ ಕೇಳೋದಿಲ್ಲ, ಬರ್ಕೊಳ್ಳೋದಿಲ್ಲ, ಏನಿಲ್ಲ. ಊಟ ಪರಟ
ಟೈಮ್ 10 ಗಂಟೆ ಆಗತ್ತ, ಇವಾಗ ಹೇಳದಾನವ.
ಊಟ ಊಟ
ಹೋಗ್ಲಿ ಬಿಡ, ಹೋಗ್ಲಿ.
ಇಲ್ರಿ, ಒಂದ್ ಓದ್ ಕೇಳ್ತ ಬರ್ಕವಲ್ರಿ. ಹಾಲ್ ಟಿಕೆಟ್ ಕೊಡ್ತಾರಂತ, ಯಾವಾಗ ಕೊಡ್ತಾರ ಅನ್ನೋದು ಗೊತ್ತಿಲ್ಲ ಅವನಿಗೆ.
ಇವತ್ತೇನು ಕೊಡ್ತಾಗನೆ ಮತ್ತ.
ಇರ್ಲಿ ಬಿಡು ಮಮ್ಮಿ, ಎದಕ್ಕೆ ಹೊಡ್ಯಾತಿ ನೀನ?
ಏ ತೀರಿ ಎಬ್ಸಿ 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 ಡೇಲಿ ಇದನ್ನ ಡೇಲಿ ಇದನ್ನ ಒಂದ್ ಸ್ವಲ್ಪ ಹೇಳ್ದಾಗ ತಟ್ಟನೆ ಇದ್ರ ಬಿಟ್ಟಾರ ಅಂತ ಮೊಬೈಲ್ ಹಿಡ್ಕೊಂತಾನ, ಇದ್ರ ಬಿಟ್ಟಾರ ಇದ್ರ ಬಿಟ್ಟಾರ ಮೊಬೈಲ್ನೇ ಬಿಡ್ತಾರಂತ ಇವಂಗ. ಒಂದೇನ ಅದನ್ನ ಕ್ವಶನ್ ಪೇಪರ್ ಏನ ಓದ್ ಕೇಳೋದು ಬರ್ಕೊಳ್ಳೋದು ಒಟ್ಟು
ಹೇಳತೇ ಇಲ್ಲವ ಈಗಾದ್ರು.
ಅಳಕತನ ಅಲ್ಲೇ ಹತ್ಕೊಂತಾರ ಮಕ್ಕಂತಿ ನಾನು ಹೇಳಂಗಿಲ್ಲ ಅಂತ ನಾನು.
ಹೋಗ್ಲಿ ಬಿಡು, ಹೋಗ್ಲಿ. ಒಬ್ರಿಗೆ ಹತ್ತತ್ತಿ ಒಬ್ರಿಗೆ ಹತ್ತಂಗಿಲ್ಲ ಇದ್ದೇವು ಈಗ ಹೊಲ್ದಾಕ.
ದಾದಿ ಮೊಮ್ಮಗನ 10 ಗಂಟೆ ಎದ್ದಾರ ನೋಡು.
ಕೈ ಇಲ್ಲದ ಹುಡುಗದ ಯಾಕೆ ಹೊಡಿತಿದ್ದ? ಅದಕ್ಕೆ ಹೊಡೆದು ಯಾಕೆ ಇದು ಮಾಡ್ತೀರಿ ನೀವು? ಹೋಗ್ಲಿ ಬೇಡ.
ಕಲಿಬೇಕಿಲ್ರಿ, ಕಲೆ ವಯಸ್ಸಿನೊಳಗ್ರಿ. ನಾ ನೋಡ್ರಿ ತಂದ ನೋಡಿದ್ರ ಹಂಗ ಪರಿಸ್ಥಿತಿ ರೀ, ಅದ ನಾವ್ ಬಡ್ಕೊಳ್ಳೋದ್ರಿ ಅವಂಗ. ಏನ್ರ ಕಲ್ತ್
ಇರ್ಲಿ, ಮತ್ತೇನ್ ಮಾಡ್ಬೇಕು? ಇಷ್ಟೆಲ್ಲ ಬಡ್ಕಂದ್ ಹೇಳಾಕತೈತಿ. ಅವ್ನ ಸಾಲಿ ಇದ್ದೇನ ಹತ್ತೊಲ್ದು, ಅವ್ನ ಸಾಲಿಗೆ ಹೋಗ್ಬೇಕು ಅನ್ನೋದು.
ಟ್ಯೂಷನ್ ಹೋಗಂತ ಹೇಳ್ತ ನೋಡ್ರಿ, ಟ್ಯೂಷನ್ ನಂದು ಅಲ್ಲ ಅಂತ ನಾ ರೊಕ್ಕ ಹಾಕ್ತೀನಪ್ಪ ಅಂದ್ರ ಅಲ್ಲಿ ಮಠ ಹೋಕೈತಿ, ಅಲ್ಲಿನೂ ಇಲ್ರಿ.
ಅದಕ್ಕೂ ಹೋಗಲ್ದ, ಅಲ್ಲಿ ಹೋಗಲ್ಲ.
ಏನ್ರಿ ಅದು ತೀರೇ ರೀ ಅದ.
ಈಗ ಹೊಲ್ದಾಕ ಹೊಡಿಬೇಡವಾ.
ಏನ್ ನಾವು ಗಟ್ಟಿರ ಮಠ ಮಾಡಿ ಹಾಕ್ತಿವಿ, ಮಾಮೆ ಕಡೆ ತಂದರ್ ತಾ ಜೀವನ ನೋಡ್ಕೊಳಕ ಎಷ್ಟ ಇದ ಮಾಡ್ಬೇಕು ಬ್ಯಾಡ್ರಿ ಅವಂಗ್ರಿ.
ನೋಡ್ಕೋಬೇಕು ಬಿಡುವ, ನೋಡ್ಕೋಬೇಕು.
ಮತ್ರಿ
ಭಾಳ ವಜ್ಜೈತಿವ ಈ ಕಾಲ್ಮಾನ ಅಯ್ಯವ್ವ.
ಆಕಿ ನೋಡ್ರಿ, ಈಗ ಆಕಿಗೂ ಕಣ್ಣ ನೀರ್ ತುಂಬಿ ಬಂದ್ರಿ, ಈಗ ಆಕಿಗೂ ಆರಿಫಗನ ರೀ. ಈಗ ಅವ್ರ ತಮ್ಮ ಹೊಡ್ಯಾಕತ್ನಿ ಅಂತ ಹೇಳಿದ್ರ ಆಕಿಗೂನು ರೀ, ಆದ್ರ ಹೇಳಂಗಿಲ್ರಿ ಅವ್ರ.
ಹೌದು ಹೌದು ಹೌದು.
ಹೇಳ್ಯಾಡ್ರಿ ಆಕಿನ ಏನ ಒಂದ್ 30 ಮಾರ್ಕಸ್ ನಾ ಏನೋ ಬರ್ದು ಕೊಡ್ತೀನಪ್ಪ ನೀನ್ ಭಯಪಟ್ಟ ಅದನ್ನ. ಹ್ಞೂ ತಲ್ಯಾಗ ತಗೊಳಂಗಿಲ್ರಿ ಹುಡುಗ್ರಿ, ಅದ ತಲ್ಯಾಗ ತಗೊಳಂಗಿಲ್ಲ ನೋಡ್ರಿ ಅದು.
ಆಹಾ,
ಎಷ್ಟಂತ ಹೇಳ್ಬೇಕ್ರಿ?
ಏನು ಹೋಗಿ ಬರೀತಿದ್ದಾನವ ಈಗ?
ಏನ್ ಬರಿತಾನೆ ನಮ್ಮ ಅಮ್ಮ?
ಏನು ಬರಿತಾನ, ಏನು ಮಾಡ್ತಾನ?
ಏನ್ರ ಹೇಳ್ತಾರ ಒಂದ್ 10 ಮಾರ್ಕಸ್ ಏನ್ ಹೇಳ್ತಾರ ಅಂದ್ರ ಒಂದ್ ಬರೇ ಅಷ್ಟು ಇದಿಲ್ಲ ಅವಂಗ ಬುದ್ಧಿಲ್ರಿ ಅವಂಗ.
ಹ್ಞೂ
ಈ ಯಾವ ಪ್ರಶ್ನೆ ಕೇಳಾಕತ್ತಾರ ಅನ್ನೋದ ಗೊತ್ತಿಲ್ರಿ ಅವಂಗ.
ಹ್ಞೂ,
ಅದನ್ನ ತಿಳ್ಕೊಬೇಕ್ರಿ. ಮತ್ರಿ ಹೇಳಿದ್ದನ್ನ ಕೇಳಂಗಿಲ್ಲ ಅಂತ ಹೇಳಿದ್ರಿ ಏನ್ ಹೇಳ್ಬೇಕ್ರಿ?
ತಿಳ್ಕೊಬೇಕು ಕೊಡುವ ತಿಳ್ಕೊಬೇಕು.
ಇವಂಗ
ಅವಂಗ ಏನಾಗೈತೆ ಏನ ಅವಂಗ? ಅದು ಅಲ್ಲ, ಅದು ಸಾಲಿ ಕಡೆ ಇದ್ದೇನ ಹತ್ತಲ್ದು ಹೋಗವಂಗ.
ಏನಾಗ್ಬೇಕ್ರಿ ಸೊಕ್ಕ್ರಿ ಮೈಯಾಗಿಂದ್ರಿ ಅವಂಗ. ಅವಂಗೇನ್ ಆಗ್ಬೇಕ್ರಿ ಮತ್ರಿ? ಏನ್ರಿ ಅದು ಹೇಳಿ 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 ನನಗ ಸಾಕ್ ಸಾಕ್ ಸಾಕಾಗಿ ಹೋಗೈತಿ ನೋಡ್ರಿಪ್ಪ ನಂಗೆ ಹುಡುಗನ್ ಸಂಬಂಧನ.
ಅದೇನಪ್ಪ ಅದು? ಹೋಗ್ಲಿ ಬಿಡು, ಹೋಗ್ಲಿ ಅವ್ವ.
ಜೀವನನ ಬೇಜಾರಾಗ್ಬಿಟ್ಟೈತ್ರಿ ನನಗೆ ಕರೆ ಹೇಳ್ಬೇಕಂತ ಹೇಳಿದ್ರೆ.
ಇರೋಲ್ದಾಕ ಏನು ಮಾಡ್ಬೇಕು? ಕೈ ಇದ್ದಿದ್ರ ಅವಂಗೇನು ಹೋಗ್ಲಿ ಬಿಡು, ಏನಾಗ ಮಾಡ್ಕೊಂಡ್ ತಿನ್ನಲ್ಲಕ ಅನ್ನಕ್ಕಾಕಿತ್ತ.
ಅದು ಒಂದ್ರಿ.
ಇಲ್ಲದ್ಕನ ನೋಡು ಅಷ್ಟು ನಾವು ಮರೆ ಮರೆ ಅನ್ನೋದು. ಅವ ಕಟ್ಟು ದನಿ ಮಾಡಿ ಅಳಾಕ್ ಹತ್ತಿ ಬಿಡ್ತಾನವ ಒಂದು ನಮೂನಿ ಹೊಟ್ಯಾಗ.
ತನಗರ ಅರ್ಥ ಮಾಡ್ಕೋಬೇಕಿಲ್ಲಮ್ಮ. ನೋಡ್ರಿ, ಕೈ ಮಾರಿಗೆ ಅಮ್ಮ ತೂ ಅಂತಂದ್ ಹಾಳ್ ಬರ್ದಿತ್ರಿ.
ಹಾಂ ಹಾಂ,
ಹೇಳಂಗಿಲ್ರಿ. ಹೌದು, ನಮ್ಮ ಎದಕ್ ಹೊಡ್ಯಾಕತ್ತಾಳ, ನನಗೆ ಎದಕ್ ಬೇಕತ್ತಾಳ, ಯಾಕ ಅಷ್ಟ್ ಇದು ಮಾಡಾಕತ್ತಾಳ ಅಂತ ಗೊತ್ತಿರಂಗಿಲ್ರಿ. ಹಾಳ್ ಗೊತ್ತನ್ರಿ.
ಗೊತ್ತಿಲ್ಲ ಅವಂಗ. ಅವ ಅಳಾಕ್ ಹತ್ತಿದ್ರೆ ನಮ್ಗೆ ಹೊಟ್ಯಾಗ ಒಂದು ನಮೂನಿ ಸಂಕಟ ಆದಂಗೆ ಆಕತಿವ ಇವ.
ಆಕೈತಿ ಬಿಡ್ರಮ್ಮ ನಿಮ್ಗೆ ಹೊಟ್ಟೆ ಒಂದ್ ನಮ್ನಿ ಸಾಂಗ್ರಿ ನಿಮ್ಗೆ.
ಹಾಂ, ಆಕತಿವ ಇವ, ಏನು ಮಾಡ್ಬೇಕು?
ಮೊನ್ನೆನು ಬೇಸ್ಕೊಂದಿನ್ರಿ ಅಮ್ಮ ಕಡಿತ. ನನ್ನ ಅಮ್ಮ ಒಳಗಿದ್ದಿಲ್ಲ ತಂಬ ನಾನು ಹೇರೇ ಬಿಡಿದ್ರಿ ಇಲ್ಲೇ. ಈ ಬ್ಯಾರೆಪ ನಿಂತಲೇನ ಹೊಡ್ಯಾಕತ್ತೀನಿ, ಬಂದ್ಬಿಟ್ರ ಹಂಗ ಸತ್ಯನೇ ಬಿದ್ದೇನೆ ಅಂತಂದು ನೀವು ಹೊಡಿಬಾ ನೋಡು ಹೇಳ್ತೀನಿ ಅಂತಂದು ಅಮ್ಮ ನನಗ ಬೈತಾರೆ.
ಹ್ಞೂ ಹ್ಞೂ,
ಏನ್ ಮಾಡ್ಬೇಕು ಹೇಳ್ರಿ? ನಾನು ಯಾರ ಕಡೆ ಅಂತ ಸಾಯ್ಬೇಕು, ಯಾರ ಕಡೆ ಅಂತ ಇದು ಮಾಡ್ಬೇಕು ಹೇಳ್ರಿ ನಾನ್ರಿ.
ಇರೋಲ್ದಾಕ ಮತ್ತೆ ಏನು ಮಾಡ್ಬೇಕು? ನೋಡೋಣ, ದೇವ್ರು ಎಲ್ಲಿಗೆ ಹಚ್ತಾಳ. ಬಿ ಫಾತಿಮಾ ಸಿದ್ದಪ್ಪ ಅವ್ನ ಮ್ಯಾಗ ಭರೋಸಾ ಇಡೋಣ ಅವ.
ದೇವ್ರು ಹುಡ್ಸ್ಯಾನಮ್ಮ, ಎಲ್ಲ ಒಳ್ಳೆ ರೀತಿಯಿಂದ ಮಾಡ್ಕೊಂಡ್ ಹೋಗ್ರಿಪ್ಪ ಅಂತ ಹುಡ್ಸ್ಯಾನ್ರಿ ದೇವ್ರು.
ಹಾಂ,
ಅದನ್ನೂ ಮಾಡಪ್ಪ ನೀನು, ಇದು ಮಾಡಪ್ಪ ಅಂತಂದ್ ಏನ್ ಇದು ಮಾಡಿಲ್ರಿ ಮತ್ರಿ.
ಅಂದಿಲ್ಲ ಬಿಡು, ಕಲಿಬೇಕು ಬಿಡು, ಕಲೆ ವಯಸ್ಸಿನಾಗ ಕಲಿಬೇಕು.
ನಮ್ ಕೈಯಾಗಿರತ್ರಿ ಎಲ್ಲ. ಏನ್ರ ಮಾಡ್ಬೇಕಪ್ಪ ಮಾಡ್ಬೇಕಂತಂದ್.
ದೇವ್ರ ಮ್ಯಾಗ ಭರೋಸಾ ಇಟ್ಟು ಕಲಿಬೇಕು, ಅವ ಕಲಿಬೇಕು. ಏನು ಮಾಡ್ಬೇಕು?
ಈಗ ನೋಡ್ರಿ, ಹತ್ಕೊಂತ ಅಲ್ಲೇರ ಕುಂದಿರ್ತೀನಿ ನಾನು. ಇಲ್ ಬಿಡಮ್ಮ, ನಾನು ಓದ್ಕೊಂತೀನಿ ಅಂತ ಅನ್ನಂಗಿಲ್ಲ ನೋಡ್ರಿ. ಎಷ್ಟ್ ಮಾಡ್ದನ್ರಿ ಅವನ.
ಹ್ಞೂ ಹ್ಞೂ, ಅನ್ನಂಗಿಲ್ಲವ, ಅನ್ನಂಗಿಲ್ಲ, ಅನ್ನಂಗಿಲ್ಲವ.
ನಾನು ಓದ್ಕೊಂತೀನಿ ಬಿಡಮ್ಮ ಅನ್ನಂಗಿಲ್ರಿ.
ಇವಾಗ ಚಹಾ ಹಾಕೊಟ್ಟೆ ರೀ. ಹೋಗ್ಲಿ ಬಿಡು ಮಮ್ಮಿ, ಎದಕ್ಕೆ ಬೇಜಾರು ಮಾಡ್ಕೊಂತಿ? ಹಂಗವ ಮತ್ತು ಒಬ್ಬೊಬ್ರು ಹಂಗೆ, ಒಬ್ಬೊಬ್ರು ಹಿಂಗೆ.
ಎಷ್ಟ ಇದು ಮಾಡಿದ್ರು ನಾವು ಕೇಳಂಗಿಲ್ಲ ಅಂತ ಹೇಳ್ರಿ. ಏನ್ ಮಾಡ್ಬೇಕಮ್ಮ ಅಮ್ಮ? ನನಗಂತೂ ಒಂದ ಚಿಂತೆ ನೋಡ್ ನನಗೆ. ನನಗೆ ಇವ್ ಎರಡು ಹೆಣ್ಮಕ್ಳದ್ ಏನ್ ಚಿಂತೆ ಇಲ್ರಿಪ್ಪ, ನನಗೆ ಚಿಂತೆ ಇರೋದ ಅವನ ಬಗ್ಗೆ ನೋಡ್ರಿ. ನನಗೆ ಅಂಕಾರ ನನಗ್ರಿ, ನನಗೆ ಎಷ್ಟು ಇದಾಕೈತ್ರಿ ನನಗ್ರಿ. ಮೊನ್ನೆ ನೋಡ್ರಿ, ನಮ್ಗೆ ಹೇಳಿಲ್ಲ ಇಲ್ಲ, ಎಲ್ಲೇ ಕೆಲ್ಸಕ್ಕೆ ಹೋಗ್ಯಾನ್ರಿ ಒಂದ್ 4 ದಿನ. ಎಲ್ಲೇ ಕೆಲ್ಸಕ್ಕೆ ಹೋಗಿ ಅವು ಬಟ್ಟಿಗೆ ಇದು ಮಾಡ್ಕೊಂಡ, ನಾನು ಅರ್ಬಿ ತೊಗೊಂತೀನಿ ಅರ್ಬಿ ತೊಗೊಂತೀನಿ ಅಂತ ಹೇಳಿ. ಏನ್ ಮಾಡ್ಬೇಕ್ರಿ ಅಂತ ಹುಡುಗರಿಗೆ ಏನು ಹೇಳ್ಬೇಕು? ಏನು ನಾನು ದುಡಿಯೋದು ಐತೆ ಐತೆಪ್ಪ ಮುಂದೆ, ನೀನು ಮೊದ್ಲು ಶಾಲಿ ಕಲಿ, ನೀನು ಏನರ ಒಂದು ನೆಳ್ಳಾಗ ಕುತ್ಕೊಂಡ ಒಂದು ಬರ್ಯೋದ ಆತು, ಒಂದು ಕಂಪ್ಯೂಟರ್ ವರ್ಕ್ ಆತ, ಏನರ ಒಂದು ಮಾಡ ಅಂತ ಹೇಳಿದ್ರೆ ಕೇಳಂಗಿಲ್ಲ ಅಂತ ಹೇಳಿದ್ರ ಏನು ಮಾಡ್ಬೇಕು ಹೇಳ್ರಿ? ಡೈಲಿ ರೀ ಇದು ಇದ್ದಿದ್ದ ನೋಡ್ರಿ ನಮ್ಮ ಮನೆಯೊಳಗೆ ಹಂಗೆ ಡೈಲಿ ಅವ್ನಿಗೆ ನನಗೆ ಹತ್ತದ ಹತ್ತದ ಒಟ್ಟು. ಹ್ಞೂ ನಮ್ಮಮ್ಮ ಹೇಳಾಕತ್ತಾಳ ಅಂತ ಅವ್ನ ತಲೆ ತೊಗೊಳಂಗಿಲ್ಲಲ್ರಿ. ಅದು ನನಗೆ ಬೇಜಾರಾಗಕತ್ಬಿಟ್ಟೈತ್ರಿ. ಅದು ಮನಸ್ಸಿಗೆ ನೋವು ರೀ ನನಗೆ. ಹ್ಞೂ ನಮ್ಮಮ್ಮ ಹೇಳಾಕತ್ತಾರ, ನಾನು ಮಾಡ್ಬೇಕು ಬಿಡು, ಕಲಿಬೇಕು ಬಿಡು ಅಂತ ತಲೆ ತೊಗೊಳ ವಿರುದ್ಧ ಮಾಡ್ತಾನೆ ರೀ. ಮತ್ತೊಂದಿಟ್ಟು ಮೈ ಸಿಗ್ತಾನ ಇದೇಕ, ಮೈ ಪಡ್ತಾನ ಇದೇಕ ಅಂತಂತಾನ್ರಿ. ಏನು ಹೇಳ್ಬೇಕು ಹೇಳ್ರಿ ಅವನಿಗೆ ರೀ.
ತಗೋ ಮಮ್ಮಿ, ಚಹಾ ಕುಡಿ, ಬಿಸ್ಕಿಟು ತಿನ್ ಸ್ವಲ್ಪ
ಹೋಲ್ ಬಿಡತ್ತಾರ ಹಾಗೆ.
ತಗೋ. ಹಂಗೆ ಹೇಳ್ಬಾರ್ದು. <laughs> ಕುಡಿ ಕುಡಿ.
ಬ್ಯಾಂಕಿಗೆ ಒಂದು ಹೋಗ್ಬೇಕ್ರಿಪ್ಪ. ನಿನ್ನೆ ಕೊಟ್ಟು ಹೋಗ್ಯಾರ ನಮ್ಮ ಬಾಬಾ ದುಡ್ಡು ರೀ, ಇದು ಸಂಗಿಂದ್ರಿ ಹಾಕಿ ಬರೋದು. ಇವತ್ತು ಸಂಡೇ ಐತವ, ಇವತ್ತು ಬಂದಿರತ್ತಲ್ಲ ಬ್ಯಾಂಕ್, ಒಂದಿಟ್ಟು ನಾಳೆ ಹಾಕಿ ಬರ್ವಾ ಅಂತಂದ್ರೆ ಹ್ಞೂ ಅಂತೇಳಿ ಅಂದೆಲ್ಲ ಇಲ್ಲೇ ಪಾಸ್ಬುಕ್ ದುಡ್ಡು ಎಲ್ಲ ಇಲ್ಲೇ ಇಟ್ಟು ಹೋಗ್ಯಾರ, ಹೋಗ್ಬೇಕು. ಆಕೆ ಯಾರೀಪ ಇವ ನೀವು ಒಬ್ಬೇಕು ಹೋಗ್ಬಾರ್ದು, ಸುಮ್ ಕುಂದ್ರೆ ನಾನು ಬರ್ತೀನಿ ಅಂತ ಅನ್ನಕತ್ತಾಳ್ರಿ. <laughs> ಇವತ್ತು ಬೇಜಾರ ಮಾಡ್ಕೊಂಡಲ್ರಿ ಮನಸ್ಸಿಗೆ, ಹಂಗಾಗಿ ಆಕಿ ಸುಮ್ ಕುಂದ್ರೆ ನಾನು ಬರ್ತೀನಿ ಅಂತ ಇಬ್ರು ಕೂಡ ಹೋಗೋಣಂತ ಅಂತ ಹೇಳಕತ್ತಾಳ್ರಿ ಆಕಿ. ಆತು ಬರ ಹೋಗೋಣ ಅಂತ ಹೇಳೀನಿ. ಬಾಂಡೆ ಹಾಕಿ ಹಾಕತ್ತಾಳ್ರಿ, ಬಾಂಡೆ ತಿಕ್ಕೊಂಬರಕ. ಅಂದ್ರೆ ಅಮ್ಮ ಲೇಟ್ ಆಗಿದ್ರಲ್ರಿ. ಈಗ ಒಂದು ಸ್ವಲ್ಪ ಅಮ್ಮಗೂ ಬಾಬಾಗ ಚಹಾ ಅದು ಕೊಟ್ಟು, ನಮ್ಮ ಬಾಬಾರ್ ಗಂಜಿ ಕುಡಿತೀವಿ ಅಂತಂದ್ರೆ ಅವ್ರು ಒಂದಿಟ್ಟು ಗಂಜಿ ಮಾಡಿಟ್ಟು ಹೋಗಿ ಬರ್ತೀನಿ ರೀ. ಹೋಗಿ ಬರೋ ಮಟ್ಟ ಅಂದ್ರೆ ಆರ್ತೈತಿ, ಮತ್ತು ಅವಾಗ ಗಂಜಿ ಹಾಕಿ ಕೊಡ್ತೀನಿ ರೀ ಅವ್ರಿಗೆ. ಆರಿಪ ಬಾಂಡೆ ತೊಳ್ಯಾಕ ನಾನು ಸ್ವಲ್ಪ ಗಂಜಿ ಮಾಡಿಬಿಡ್ತೀನಿ ರೀ, ಬಾಬರ್ರಿ ಮಾಡ್ತೀನಿ ರೀ. ತಣ್ಣಗೆ ಆಗ್ಬೇಕಲ್ರಿ ಅದು, ಅವ್ರಿಗೆ ಯಾವಾಗ ಬೇಕೋ ಅವಾಗ ಕುಡಿತಾರೆ ಅದನ್ನು ಹಾಕಿ. ಹೋಗಿ ಬಂದಿರಿ ನಾವು ಬ್ಯಾಂಕಿಗೆ. ಬಿಸಿಲು ಭಾಳ ಐತ್ರಿಪ್ಪ, ವಿಪರೀತ ಅಂದ್ರೆ ವಿಪರೀತ ಬಿಸಿಲು ಐತ್ರಿ. ಬೆವ್ರು ಬೆವ್ರು ಆದಂಗೆ ಆಕತಿ ನೋಡ್ರಿ ನಾವು ಬಿಸಿಲಿಗೆ. ನಮಗೆ ರಿಕ್ಷಾ ತೊಗೊಂಡು ಹೋಗಂಗಿಲ್ಲ, ಯಾಕಂದ್ರೆ ಭಾಳ ದೂರ ಅನ್ಸಂಗಿಲ್ಲ ಬಿಡು ಅಂತಂದು ಹೋಗ್ಬಿಡ್ತೀವಿ. ಇದು ಹೈರಾಣ ಪರಿಶಾನ ಆದಂಗೆ ಆಕತ್ಬಿಡೈತಿ ನೋಡ್ರಿ ಬಿಸಿಲು ಹೆಂಗೈತಿ. ನಮ್ಮ ಬಾಬಾ ಸ್ಟೈಲ್ ನೋಡ್ರಿ ಇಲ್ಲಿ, ಎಲ್ಲಿ ಹೊಂಟಾರ ಏನ್ರಿ, ಪಾರೇನ ಹೊಂಟಿರ್ಬೇಕ್ರಿ ಅವ್ರು ಗಾಡಿ ತಗೊಂಡು. ಅದಕ್ಕೆ ಇಷ್ಟ ಸ್ಟೈಲಿಸ್ಟ್ ಆಗಿ ಬಂದಾರಿ ಅವರು.
ತೆಗಿತೀನಿ ಚಸ್ಮಾ.
ತೆಗೆದ್ರೆ ಬರ್ರಿ ಬಾಬು. ಏನು ನಿಯಾಜ, ಏನು ಆರ್ಡ್ರ್ ಮಾಡ್ಕೊಂಬಂದ್ರಿ ಏನ್ರ?
ಕಾಲೇಜ್.
ಹೈ I ಐತಂತ್ರಿ ಐತಂತ್ರಿ.
ತುಂಬ ಬಂದಿರ್ಬೇಕ, ನಾ ಹೋಗಿಲ್ಲ.
ಹಾಂ, ಹೋಗಿ ಬಂದೀನಿ ರೀ, ಹೋಗಿ ಬಂದೆ, ಬ್ಯಾಂಕಿಗೆ ಹೋಗಿ ಬಂದೆ ರೀ, ತುಂಬ ಬಂದೆ ರೀ.
ಚಬ್ಬಕ್ ತುಂಬ ಬಂದಾರಂತ.
ತುಂಬ ಬಂದೀನಿ ತಗೋರಿ. ನಮ್ಮ ಬಾಬರು ಆಪ ಇದನ್ನು ಕಟ್ಕಸ್ಯಾರ, ನಮ್ಮ ಆಪ ಅವಲಕ್ಕಿ ಚಟ್ನಿ ಮಾಡಿ ಕೊಟ್ಟು ಕಳ್ಸ್ಯಾರಿ. ನಮ್ಮ ಅಮ್ಮ ಅರೀಪ ಅವ್ರ ದಾದಾಜಿ ಕರ್ಕೊಂಡು ಆಸ್ಪತ್ರೆಗೆ, ನಮ್ಮ ಮನೆಯವ್ರ ದಿನ ಕೆಲಸ ಐತಂದ್ರಿ ಇವತ್ತು. ಮತ್ತು ಹಾಗಾಗಿ ಆರಿಪ ಹೋದ್ರಿ ಆಸ್ಪತ್ರೆಗೆ. ಏನು ಒಂದು ಇಂಜೆಕ್ಷನ್ ಮಾಡ್ಸ್ಕೊಂಬರೋದು ಅಷ್ಟೈತ್ರಿ, ರಿಕ್ಷಾ ತೊಗೊಂಡೋಗಿ ರಿಕ್ಷಾ ತೊಗೊಂಬರ್ತಾರೆ. ಇಲ್ಲೆಲ್ಲ ಮೊದ್ಲು ಅವ್ರು ಹೋಗೋದ್ರು ಹೋಗಂದ್ರೆ ಇಲ್ಲ ನಮ್ಮ ಬಾಬರ್ ಹೇಳಂಗಿಲ್ಲ ರೀ, ದವಾಖಾನಿಗೆ ಹೋಗೋ ಮಟನ ಇಲ್ಲೇ ಕೂತ್ಕೊಂಡೆಲ್ಲ ಚಾಪ ಎಲ್ಲ ಕುಡ್ಬಿಡ್ತಾರೆ ಅವರು. ಹಾಗಾಗಿ ಈಗ ಸ್ವಚ್ಛ ಮಾಡಿದ್ರಿ ಇದನ್ನೆಲ್ಲ ಜಾಡಿಸಿ ಬಂದೆ ಅಂದ್ರೆ ಮತ್ತೆ ಮಕ್ಕೊಂತಾರೆ ಇಲ್ಲಿ. ನಾನು ಒಂದು ಸ್ವಲ್ಪ ಮೆಂತ್ಯ ಪಲ್ಯ ಮಾಡಿಟ್ಟು ರೊಟ್ಟಿ ಮಾಡಾಕತ್ರಿ. ಮತ್ತು ಅವಲಕ್ಕಿ ಉದುರಾಕೋರಿ ಅವ್ರು, ಅಮ್ಮ ತಿನ್ನಂಗಿಲ್ಲ ಅವಲಕ್ಕಿ. ಮನೆ ಒಳಗೆ ಮಾಡಿದ್ರನ ಆಗ ಕೊಡಾಕತ್ರ ತಿನ್ನಂಗಿಲ್ಲ ರೀ ಅವರು. ರೊಟ್ಟಿ ತಿಂದು ಬೇಕಂದ್ರೆ ಅವಲಕ್ಕಿ ತಿನ್ಬಲ್ರಾಕ್ರಿ, ಬಿಸಿ ರೊಟ್ಟಿ ತಿಂತಾರೆ ಅವ್ರು. ಹಾಗಾಗಿ ಮೆಂತ್ಯ ಸೋಸಿಟ್ಟಿದ್ರೆ ಅದನ್ನ ಒಗ್ಗರಣೆ ಹಾಕಿಟ್ಟೆ. ಬರಲಿಲ್ಲ ರೀ ಇನ್ನು, ಇಂಜೆಕ್ಷನ್ ಅಷ್ಟ ಐತಿ. ಅಲ್ಲಿ ನೋಡಿದ್ರೆ ವಿಪರೀತ ಗದ್ಲರಿಪ್ಪ ಆಸ್ಪತ್ರೆ, ಅದು ಬಿಡೋದನಿಲ್ರಿ, ಇಂಜೆಕ್ಷನ್ ಅಷ್ಟ ಐತ್ರಿ ಅಂತಂದ್ರೂ ಪಾಳೆ ಕುತ್ಕೊಂಡ ತೋರ್ಸೂರಿ ಅಂತಾರೆ. ಹಾಗಾಗಿ ಹೋಗ್ಯಾರಿಪ್ಪ ತೋರ್ಸ್ಕೊಂಬರೋ ಮಟ ಅಂತಂದ್ರೆ ಪಟ ಪಟ ಒಂದು 4 ರೊಟ್ಟಿ ಮಾಡಿ ಇಟ್ಬಿಡ್ತೀನಿ. ಟೈಮ್ ಆಗಲಿಗೆ 2 ಗಂಟೆ ಆತ್ರಿ. ಇವತ್ತು ಗದ್ಲಿತ್ತಂತ ಆಸ್ಪತ್ರೆ. ಇಂಜೆಕ್ಷನ್ ಮಾಡ್ದದೇನೋ ಒಂದು 2 ನಿಮಿಷದ ಕೆಲಸ ಮತ್ತೆ ಬಿಡ್ಬೇಕಲ್ರಿ ಪಾಳೆ ರೀ.
ಹ್ಞೂ ಹೋಗ ಯವ್ವ, ಯಾಕೆ ಜಗಳ ಆಡ್ಕೊಂಡು ಕೂತ್ಕೊಂತ
ಹೌದು ಬಿಡ್ರಿ, ಹೋಗ್ಲಿ ಬಿಡ್ರಿ, ಹೋಗ್ಲಿ, ಮತ್ತೆ ಏನು ಮಾಡ್ತೀರಿ.
ಎಲ್ಲಾಗ ತೋರಿಸ್ಕೊಳಕ ಬಂದಿರ್ತಾಗ.
ಇರಲ್ಲ.
ಹಾಂ, ಅಗತ್ತಿ ಕರ್ಕೊಂಬಂದ.
ಏ ಊಟ ಮಾಡಿ ಹೇಳ್ರಿ.
ಹ್ಞೂ.
ಹಾಂ, ಉಂಡು ಇದು ಮಾಡ್ಕ್ಯಂದು ಗುಳಿಗೆ ತೊಗೊಂಬಕೊ ನೀವು ಹೋದಿಲ್ಲ ರೀ.
ಹ್ಞೂ ಹ್ಞೂ ರೀ.
ಬಾಬಾ ರೊಟ್ಟಿ ಮಾಡಿದ್ರಿ ಬಿಸಿ ಅವ್ರು ಇರ್ಲಲ್ರಿ.
ಹ್ಞೂ
ಬಿಸ್ಕಿಟ್ ಅಂದ್ರೆ ಭಾಳ ಇಷ್ಟ ನಿಂಗೆ ಸುಲ್ತಾನ.
ಹ್ಞೂ
ಊಟ ಮಾಡೋಣ ನಡಿ.
ನಾವಲ್ಲ ಮಾಡಿ ಬಂದ ಆಗಲ್ಲ.
ಅದ ಹೋಗೋದ್ರ ಫಾರ್ಮಸಿ ತಗತ್ತಮ್ಮ.
ಹ್ಞೂ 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 ಹ್ಞೂ.
ಹಾಂ, ಇಂಜೆಕ್ಷನ್ ತೊಗೊಂಬಂದ್ರಿ ಅರಿಪ ತೊಗೊಂಬಂದ್ರಿ.
ಅರಿ ತಕೊಂಡ್ ಯಾರು ತರಿಸ್ಬೇಕು ನಾವು.
ಚಲೋ ಆತು ಬಿಡ್ರಿಪ್ಪ, ಇವತ್ತಿಗೆ ನಾಳೆ ಕುಡಿ ಆತಲ್ರಿ, ಹೌದಿಲ್ಲ ರೀ.
ಹ್ಞೂ.
ಬಾ ಸುಲ್ತಾನ, ಉಣ್ಣಂಬ ನಾವು.
ಹಾಂ.
ಏ ಬಾ, ಹಪ್ಳ ಕರಿತೀನಿ ಬಾ.
ನಾವಲ್ಲ. ಆಗಲ್ಲ, ಊಟ ಮಾಡಿ ಬಂದೆ ನಮ್ಮ ಮನ್ಯಾಗ.
ಹೌದನ ಅಮ್ಮ, ಹಪ್ಳ ಕರಿಲೇನಮ್ಮ?
ಒಲಿವ ಯವ್ವ ನಾನು.
ನೀವು ಮೀನಿಗೆ ಐತೆ ತಗೋರಿ.
ಏನು ಒಲಿವ?
ಬಾಬಾರಿಗೆ ಹಪ್ಪಳ ಬೇಡ್ರಿ ನಿಮ್ಗೆ.
ಸ್ಯಾಮ್ಸಂಗ್ FE.
ಚಾ ಮಾಡಾಕತ್ತೀಯ ಸುಲ್ತಾನ? ಮಾಡಪ್ಪ.
ಹಾಗೆ ಹೋಚ.
ಹಾಗೆ ಹೋತ ನಿನಗೆ ರಾಕೈತಿಲ್ಲ?
ಹಾಕೆ.
ನಾವು ಕುಡಿದಿತ್ತು ತಗೋ. ಏನ ಸ್ವಲ್ಪ ಲೇಟಾಗಿ ಬಂದು, ಎಲ್ಲಿ ಹೋಗಿದ್ದಿ?
ಎಲ್ಲೇ ಹೋಗಿದ್ದೆ.
ಹೌದನಾ? ಮತ್ತೀಗ ಮಾಮು ಇದು ಥರ ಮೀನದ ಸಾಮಾನ.
ಹಾಂ.
ಆರಿಫಗೆ ಯಾಕೋ ಸುಸ್ತಾಕೈತೆ ಅಂತ್ರಿ.
अच्छा होगी नहीं?
ಇವತ್ತೇನು ಬಂತಪ್ಪ?
ಗಾಡಿ ಜಪ್ಟನ್ ಆಗಲ್ಲ ಮಾಮಿದೆ.
ಜೆಪ್ಟೋಮೆ ಜೆಪ್ಟೊಮೆ ಜೆಪ್ಟೊಮೆ ನಮೇಕೆ. ಹ್ಞೂ.
ದಾದಿ ಅಂಗಡಿ ಮುಂದೆ ಹಚ್ಚಿದ್ರ 30
जल्दी
ಹಾಂ,
ರೂಪಾಯಿ ಒಂದು ನೀನ ಫೋನ್ ಪೇ ಮಾಡಿದ್ದ.
भी अच्छा होता मेहंदी।
ಕೇಳಾಕತ್ತಿ ನಾನು ನಿನಗೆ, ನಾನಾ ಫೋನ್ಪೇ ಮಾಡಿದ್ನಿ ಅಂತ್ರಿ. ಅದನ್ನ ಹೇಳ್ತಾನೆ ರೀ ಅವನು. ಆರಿಫ ಮಾಡಿದ್ಲ, ನಾ ಮಾಡಿದ್ನೆ.
ಆರಿಪ.
ಮತ್ತು ನಾನೆಲ್ಲಿದ್ದೆ ಅವಾಗ?
मेरा अच्छा लगता है तो उसका अच्छा लगता।
ನೀ ಅಂಗಡಿ ಕಡೆ ಇದ್ದಿ.
ಹಾಂ, ಅದನ್ನ ಹೇಳಂಗಿಲ್ಲನ.
जरा निकल जाती क्या होता मेहंदी?
ಆರಿಫ ಫೋನ್ ಮಾಡಿಸ್ಕೊಂಡು 30 ರೂಪಾಯಿ ಹಾಕಿಸ್ಕೊಂಡ್ರಿ ಕಲ್ಲಂಗಡಿ ಹಣ್ಣು ತೊಗೊಂಬಂದಾನ್ರಿ.
एक हाथ कर दूंगी एक एक हाथ करेंगे से हम क्या अलग करेंगे?
ಅಲ್ಲಿ ಕಲ್ಲಂಗಡಿ ಹಣ್ಣು ಹಚ್ಚಿದ್ರು.
ಹಂಗೆ.
ಚಲೋ ಆತ್ ಬಿಡಿ, ಹೆಚ್ಚು ತಿನ್ನನ್ರಿ ಅಂತೆಲ್ಲರ ಅಪ್ಪ.
ಹಾ.
ಇಲ್ಲ ಆರಿಫ ಮೆಹಂದಿ ಹಚ್ಚಕತ್ತಾಳ್ರಿ.
ಅಚ್ಚಾ.
ಎಲ್ಲಿಮ್ಮ? ನಮ್ಮ ಹಜ್ರತ್ ಅವ್ರ ಮಕ್ಳು ಬಂದಾರ್ರಿ, ಮೆಹಂದಿ ಹಚ್ಚಕತ್ತಾಳ್ರಿ. ಎಷ್ಟು ಚಂದ ಹಚ್ಚೋಳ್ರಿ ಆರಿಫ. ನಮ್ಮ ಸುಲ್ತಾನ್ ಇದ್ರ ಒಟ್ಟು ಏನ್ರ ಒಂದು ಬೇಕಾರಿ ಅವಂಗ. ಇಲ್ಲ ಇದನ್ನು ತೆಗಿತಾನ್ರಿ. ಮಮ್ಮಿ ನಿನ್ನ ಇದ್ರೊಳಗೆ ಎಷ್ಟು ಬಂದೈತೆ ಅಣ್ಣೈತ್ರಿ ಕ್ಯಾಶ್ ಬ್ಯಾಕ್ ಅಂತಾನ್ರಿ. ಆಸಿಫ್ ಅಂದ್ರೊಳಗೆ ನೋಡ್ತಾನ್ರಿ, ಇಲ್ಲ ತಂದ್ರೊಳಗೆ ನೋಡ್ಕೊಂತಾನ್ರಿ.
ಹೌದಿಲ್ಲ.
ತಂದೆಲ್ಲ ಖಾಲಿ ಮಾಡೇ ಬಂದಿರ್ತಾನೆ ಮನೆ ಕಡೆ.
ನಂದೆಲ್ಲ ಖಾಲಿ ಆಗೈತಿ.
देख तू उसका
ಗೊತ್ತ ಹಣ್ಣು ಇದೈತಲ್ಲ.
ಫ್ರೆಶ್ ಐತಿ.
ಮಸ್ತ್ ಐತಿ. ಇವು ಹಸಿರು ಕಲ್ಲಂಗಡಿ ಹಣ್ಣು ಹೋಗ್ಬಿಟ್ಟು ನೋಡಿ, ಕರಿ ಬಂದೀಗ.
ಕರೆ ಬಂದ.
ಹಿಂಗೆ ಉದ್ದ ಹೆಚ್ಚುದ್ದ ಅದ್ರೊಳಗೆ ಏನಿರಲ್ಲ, ನೀ ಹಂಗೆ ಹೆಚ್ಚದ್ರ ಹ್ಞೂ ಹಂಗೆ ಹೆಚ್ಚು.
ಹಿಂಗೆ. ಹೌ ನ್ಯಾಮಿ ಯಾವ್ದು ಕಾಟ್ನಾವ.
ಇವತ್ತು ಆಸಿಫ ಕೇಳು, ಕಡುಬು ಎಷ್ಟು ತಿಂದಾನ ಅಂತಂದು ಕಡುಬು ಮಾಡಿದ್ದೆ ಇವತ್ತು ನಾನು ಸುಲ್ತಾನ.
ಮತ್ತು ನಂಗೆ ಕೊಟ್ಟೆ ಅಲ್ಲೊಂದು.
ನೀನು ಇರ್ಬೇಕಾಗಿತ್ತು ಆ ಟೈಮ್ನೊಳಗೆ, ಹೆಂಗೂ ಕೊಡ್ತಿದ್ದೆ, ನೀ ಇದ್ದಿದ್ದಿಲ್ಲಲ್ಲ ಬೆಳಗ್ಗೆನ.
ಯಾವಾಗದ? ಬೆಳಗ್ಗೆ ನಮ್ಮ ಮನ್ಯಾಗಿದ್ದೆ ಅಲ್ಲಿ.
ಕೇಳ ಆಸಿಫ್ಗೆ ಎಷ್ಟು ತಿಂದಿಪ್ಪ ನೀನು? ಹಾಂ, ಎಷ್ಟು ತಿಂದಿ? ಹತ್ಕೊಂತಾರ ಕಡೆಗೆ ಮಕ್ಕೊಂಡಾರೆ ಪರ್ದೆ ಒಳಗೆ ಹೊರಗೆ ಬರ್ಲಿ ನೋಡ್ರಿ ಇವ.
<laughs>
ಅಲ್ಲೇ ಕೈಗೆ ಮಾರ್ತಿಗೆಮ್ಮ ಕೈಗೆ ಮಾರ್ತಿಗೆಮ್ಮ ಅಂತಂದು ಹೊಡೆತ ಬಿದ್ದು ಸುಲ್ತಾನ ಇವತ್ತು.
ಅವ ಕಡಬನಾತಿ ನೀ, ಅಯ್ಯೋ.
ಹಾಂ, ನೀ ಯಾಕೆ ಕಡುಬು ಮಾಡಿದೆ?
ನಾ ಇದು ಬೆಲ್ಲದ ಮಾಡಿದ್ರಲ್ಲ ಅವ ತಿಳ್ಕೊಂಡು.
ಅಲ್ಲ,
तो काटते तुम्हें
ಕಡಬ ಬಿದ್ದವಂಗ ಇವತ್ತು ಮಸ್ತಾಗಿ.
सिर्फ अभी कर ले, अभी पापी रोटी कर।
ನೀವು ಹೋಗೋ ಮುಂದೆ ದಾದಿ ಮಗು ಒಯ್ಪ,
ಹಾಂ ಹಾಂ.
रुक, वो दोनों दिखेंगे।
ಒಂದು ಇದ್ರೊಳಗೆ ಹಾಕಿ ಕೊಡ್ತೈತೆ. ಇದು ಚಾಕುಲಿಂತ ತೆಗಿ, ಅದನ್ನ ತೆಗೆದು ಒಂದು ಕಟ್ರೊಳಗೆ ಹಾಕೊಂಡು ಪ್ಲಾಸ್ಟಿಕ್ಕಿಂದ ಅದ್ರೊಳಗೆ ತೊಗೊಂಡು ಹೋಗಂತಿ.
ಹ್ಞೂ ಹ್ಞೂ.
अभी कच्चे।
ಲೇಕಪ್ಪ
ದೋ ಕರ್ತು.
ಎಷ್ಟು ಮಾಡ್ತೀರಿ ನೋಡು ಅದ್ರಾಗ? ಎರಡು ಮಾಡ್ತೀಯೇನು, ಮೂರು ಮಾಡ್ತೀಯ, ಎಷ್ಟು ಮಾಡಿಕೊಡ್ತೀನಿ?
ಆಸಿ ಬಂದ ಅಂದ್ರೆ ಮುಗೀತದ, ನೀವು ಮುಂಜಾನೆ ಕಡಬ ಬಿದ್ದ ಅಂತ ಅಂದಲ್ಲ.
ಶಾಪಿಯಾರು ತೊಗೊಂಡ್ರ
ಹಾಂ.
ಖಾರ ಮತ್ತೊಮ್ಮೆ ಕಲ್ಲಂಗಡಿ ಹಣ್ಣು ತಿಂದ್ರಿ ಎಲ್ಲರೂ. ಆಸೆ ಪರ್ಸಿ ಹಾಕತ್ತಾನ್ರಿ, ನನಗೆ ಹೊಡಿತಿದಿ ನನಗೆ ಹೊಡಿತಿದಿ ಅಂತ ನಿಂತ್ಕೊಂಡನ್ರಿ ಈಗ.
ತುಂಬ.
ದಾದಿ ಮಗ, ದಾದಿ ಮಗ ಇಲ್ಲಿ ನಮ್ಮ ಪೀಸ್ ಪೀಸ್ ಮಾಡೀವ್ರಿ. ಜಳ ಅಲ್ರಿ ಈಗ, ಒಂದಿಷ್ಟು ತಿಂದ್ರೆ ಸಮಾಧಾನ ಆಕೈತ್ರಿಪ್ಪ ತಣ್ಣಗೆ. ತಗೋಪ್ಪ, ಹಾಕೊಂಡು ಹೋಗು.
ವಿಡಿಯೋ ಸ್ಟಾರ್ಟ್ ಮಾಡ್ಬೇಡ ಅಂತಂದು ಟಿವಲ್ ಹೋಗಿತ್ತಾನ್ರಿ ನನಗೆ. ಇಲ್ಲಿ ಭಾಂಡೆ ಬಾಳಿದ್ರಿಪ್ಪ, ನಾನು ತೊಳ್ಕೊಂಬಂದಿರಿ. ಆರಿಪ ಅನ್ನ ಮತ್ತು ಬದ್ನಿಕಾಯಿ ಪಲ್ಯ ಮಾಡ್ಯಾನ್ರಿ. ಈಗ ಇದು ಸಾರು ಬದ್ನಿಕಾಯಿ ಪಲ್ಯ ಮಾಡ್ಯಾಳ್ರಿ. ಅನ್ನನೂ ಮತ್ತು ರೊಟ್ಟಿ ಆಮೇಲೆ ಮಾಡಿದ್ರ ಅಂತ ಹೇಳಂದು ಅಮ್ಮಗ ಚಹಾ ತೊಗೊಂಡಿವ್ರಿ. ಅಲ್ಲಿ ಚಹಾ ಮಾಡಿದ್ದೈತ್ರಿ ಅಲ್ಲಿ. ಇವ್ರಿಬ್ರಿಗೆ ಇವತ್ತು ಹುಷಾರಿಲ್ರಿ, ಅಕ್ಕ ತಂಗಿ ಇಬ್ರು ಕೂಡ. ಅದಕ್ಕೆ ಆಸ್ಪತ್ರೆಗೆ ಹೋಗೊಂಬರ್ರಿ ಅನ್ನಕತ್ತೀನಿ ರೀ. ಅಕ್ಕಿ ಬರಾಕತ್ಲರಿ ದೊಡ್ಡಕ್ಕಿ. ಅರ್ಷಿಯಾ ಬಾ ಪಟ್ರ ಬಾ, ಗುಳಿಗೆ ಅಷ್ಟ ತೊಗೊಂಡಿದ್ದು ಬರ್ರಿ, ಒಂದೊಂದು ಇಂಜೆಕ್ಷನ್ ಮಾಡಿಸ್ಕೊಂಡು. ಅಯ್ಯ ಒಂದೊಂದು ಅಷ್ಟ ಬರ್ರಿ, ಇಲ್ಲ ತಾನು ಜಲ್ದಿ ಆರಾಮ ಆಗಂಗಿಲ್ಲ. ಚಹಾ ತೊಗೊಂಡು ಹೋಗಿ ಅಮ್ಮ ಕೊಟ್ಟು ಹಂಗೆ ಅವ್ರಿಗೆ ತೋರಿಸ್ಕೊಂಡ್ ಬರ್ತೀನಿ ರೀ. ಅಲ್ಲಿ ಹೋಗಿ ಬಂದ್ವಿ ನಾವು. ಅಲ್ಲಿ ಡಾಕ್ಟ್ರ್ ಇದ್ದಿಲ್ಲ ರೀ, ಬಂದೈತಿ ಇವತ್ತು ಆಸ್ಪತ್ರೆ. ಹಾಗಾಗಿ ಅಲ್ಲೇ ಫಾರ್ಮಸಿ ಒಳಗೆ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಬರ್ದು ಕಳಿಸ್ತೀನಿ ಅಂದಾರೆ ಇಬ್ರಿಗೂ, ಅವನ್ನ ಹೋಗಿ ತೊಗೊಂಬಂದು ಕೊಡ್ತೀನಿ ರೀ. ಬೇಜಿಂದ ಟೇರ್ಮವನು ಹಾಂ ತಬ್ಲಿ ಹೋಕೈತಿ. ಇಲ್ಲಿ ಹಸಿ ಒಟಾನ್ರಿ, ಸ್ವಲ್ಪ ಕುದಿಸಿ ಮಾಡಿದ್ರೆ ಅಮ್ಮಾಗ ಬಾಬಾಗ ಅಲ್ಲಿ ಬರ್ತಾರೆ. ಬದ್ನಿಕಾಯಿ ಪಲ್ಯ ಮಾಡ್ಯಾಳ್ರಿ ಈಕಿ ಆರೀಫ. ಆದ್ರೆ ನಾನು ಸ್ವಲ್ಪ ಇದ್ರದ್ದು ವಟಾಣಿ ಕಾಳು ಪಲ್ಯ ಮಾಡ್ಬಿಡಕ್ಕಂತ ಒಂದಿಷ್ಟು. ಆಮೇಲೆ ಕಡೆ ರೊಟ್ಟಿ ಹಿಟ್ಟು ನಾದ್ಕೊಳಕತ್ತೀನಿ ರೀ ಇಲ್ಲಿ. ಅವರು ನಮ್ಮ ಸಬ್ಸ್ಕ್ರೈಬರ್ ಇದ್ದು ಗುಳ್ಗಿ ಕಳ್ಸ್ಯಾರ ರೀ, ಆಮೇಲೆ ಹೋಗಿ ತೊಗೊಂಬರ್ತೀನಿ ರೀ ಅವನ್ನ. ಒಟ್ಟ ನೋಡ್ರಿ ಎಷ್ಟು ಚಲೋ ಕುದ್ರಿ ಇವು, ಕುದ್ಬಿಟ್ಟು ರೀ. ಇವನ್ನ ಹಂಗೆ ನಾವು ಖಾರ ಉಪ್ಪು ಹಾಕಿ ಮಾಡಕ್ಕೆ ಹೋದ್ವಿ ಅಂತೇಳಿ ಸ್ವಲ್ಪ ಗಟ್ಟಿ ಗಟ್ಟಿ ಹಂಗೆ ಇರ್ತಾವೆ ರೀ. ಹಸಿ ವಟಾಣಿ ಆದ್ರೂ ಭಾಳ ಹೊತ್ತು ಕುದಿಸ್ಬೇಕಂದ್ರೆ ಚಲೋ ಆಕವ್ರಿ. ನಾನು ಕುದಿಸಿ ನೀರು ಬಸ್ಬಿಡ್ತೀನಿ ರೀ ಈಗ. ಅಲ್ಲಿ ಅನ್ನ ಆತ್ರಿ. ಆಮೇಲೆ ವಟಾಣಿ ಕಾಳು ಪಲ್ಯನೂ ಮಾಡಿದೆ. ಸ್ವಲ್ಪ ಶಿರಾ ಮಾಡ್ಬೇಕಂತಂದ್ರಿ, ಸ್ವೀಟ್ ಬೆಲ್ಲ ಹಾಕಿ ಸ್ವೀಟ್ ಮಾಡ್ಬೇಕಂತ ರವೆ ತೊಗೊಂಬಂದಿನಿ. ಆರೀಫಾಗ ಒಂದಿಷ್ಟು ನೀರು ಕಾಸು ಕೊಡ್ಬೇಕಂತ್ರಿ. ಏನೋ ಉಪ್ಪು ಹಾಕಿ ಗರಗರ ಮಾಡ್ಬೇಕಂತ್ರಿ. ಒಂದು 5 ನಿಮಿಷ ನೀರು ಹಾಕೊಂಡು ಅಂದ್ರೆ ಗಂಟ್ಲ ಸರಳ ಆಕೈತಂತ್ರಿ. ಆಕಿಗೆ ಉಗುಳು ನುಂಗಿದ್ರೆ ಗಂಟ್ಲ ನುಸಾಕತೈತಂತ್ರಿ. ಅದ್ರ ಸಂಬಂಧ ಒಂದು ಸ್ವಲ್ಪ ನೀರು ಕಾಸು ಕೊಡ್ತೀನಿ ಆಕಿಗೆ. ಇಲ್ಲಿ ನೋಡ್ರಿ ಬೆಲ್ಲದ ಶಿರಾ ರೆಡಿ ಆತ್ರಿ, ಕುದಿಯಕೈತ್ರಿ. ಇನ್ನು ಸ್ವಲ್ಪ ಬೆಲ್ಲ ಬೆಲ್ಲ ಇದು ಇತ್ತು, ದೊಡ್ಡ ದೊಡ್ಡ ಕಣಿ ಅದನ್ನ ಹಾಕಿಬಿಟ್ಟಿದ್ದೆ ನಾನು. ತುಪ್ಪದೊಳಗೆ ರವೆ ಹುರಿದಿದ್ದೆ ಇದನ್ನ ಮಸ್ತಾಗಿ ಘಮ ಘಮ ಅನ್ನಂಗೆ ರೀ ಹುರಿದು ಮಾಡೇನಿ ರೀ. ಇದು ಬೆಲ್ಲದ ಸಕ್ಕರೆದಾಗಿರ್ಬೋದು, ನಾವಂತೂ ಜಾಸ್ತಿ ಇಷ್ಟಪಡಂಗಿಲ್ಲ ರೀ ನಾವು. ನಮ್ಮ ಬಾಬಾರ್ ತಿಂತಾರೆ ಸ್ವೀಟ್ ಜಾಸ್ತಿ ಅಂತ ಹೇಳಿದ್ರೆ. ನಮ್ಮ ಮನೆಯವರು ಬೆಲ್ಲ ಹಾಕಿದ್ನಂದ್ರೆ ಅವರು ಭಾಳ ಇದು ಮಾಡ್ತಾರೆ. ಸಕ್ಕರೆ ಹಾಕಿದ್ರೆ ಇಷ್ಟಪಡಲ್ಲ ರೀ ಅವರು ನಮ್ಮ ಮನೆಯವರು. ಹಾಗಾಗಿ ಇವತ್ತು ಶಿರಾ ಮಾಡೀನಿ ರೀ ಉಣಲ್ರಕ್ ರೀ. ನಮ್ಮ ಮನೆಯವ್ರು ಉಣಲ್ರಕ್ಕ, ಬಾಬಾರು ಉಣಲ್ರಕ್ ರೀ. ಶಿರಾ ಮಸ್ತ್ ಐತೆಂತ್ರಿ. ಹೆಂಗೈತಾರಿಪ್ಪ? ಮಸ್ತ್ ಐತೆ ಅರ್ಷಿಯಾ? ನಾನು ಒಂದು ಸ್ವಲ್ಪ ಹಾಕೊಂಡೇನಿ ರೀ ಇಲ್ಲೆಲ್ಲರಿಗೂ ಹಾಕೊಟ್ಟಿವ್ರಿಗೆ. ಇದೊಂದು ಸ್ವಲ್ಪ ತಿಂದು ನಾನು ಅಂಗಡಿಗೆ ಹೋಗ್ಬಿಡ್ತೀನಿ ರೀ ಸಾಮಾನು ತೊಂಬರಕ್ಕೆ. ಇಲ್ಲಿ ಅಂಗಡಿ ಬಂದಿರಿ ನಾನು ನೋಡ್ರಿ. ಇವತ್ತು ಆಸ್ಪತ್ರೆ ಬಂದಿತ್ತು ರೀ. ಆರಿಪ್ಪನ ತೊಗೊಂಬಂದೆ ಅಕ್ಕಿ ಗುಳಿಗೆ ಔಷಧ ರೀ.
ತಂದ್ರಿ?
ಇದು ಬಾಯಾಗ ಅಕ್ಕಿ ಗಂಟ್ಲು ಇದಂತಾರಲ್ರಿ, ಬಾಯಾಗ ಮುಕ್ಕಳ್ಸೋದಂತ ಅದು ಚಲೋ ಇರತ್ತೆ ನೋಡಮ್ಮ. ಅದು ಗಂಟ್ಲು ನೋವು ಹೋಗ್ಬಿಡೈತ್ರಿ ಅದಕ್ಕೆ.
ಹೌದಾ? ಹೋಗ್ತತೆ.
ಹ್ಞೂ ಹೋಕೈತಿ ಅದಕ್ಕೆ.
ಚಲೋ ಆತ್.
ಎಲ್ಲ ಔಷಧ ಹಾಕೊಂಡಿರ್ತಾರ.
ಹೌದ್ರಿ, ಹೋಗನ್ರಮ್ಮ.
ಹೋಗೋಣ ಮಮ್ಮಿ.
ಇವಾಗ ಟೈಮ್ ಆಗಲಿ 11:30 ಮೇಲೆ ಆತೇನ್ರಿ, 12 ಗಂಟೆ ಆಯ್ತು ರೀ. ಗೊತ್ತಿಲ್ಲ ಅಂದ್ರೆ ಆರಿಫ ಅರ್ಧ ಎಡಿಟ್ ಮಾಡಿಕೊಟ್ರೆ ಆಕಿಗೆ ಸುಸ್ತಾಗ್ಬಿಟ್ಟಲ್ರಿ. ಅದು ಗುಳಿಗೆ ಅದೆಲ್ಲ ತೊಗೊಂಬಂದು ಕೊಟ್ಟೆ, ನುಂಗಿರ್ಲಕ್ಕಿ ಆಕಿಗೆ ನಿದ್ದೆ ಇದು ಬರಾತ್, ಹಂಗೆ ಫೋನ್ ಇಟ್ಟು ಹಂಗೆ ಮಕ್ಕೊಂಬಿಟ್ಟಾಳ್ರಿ ಆಕಿ. ಮತ್ತು ನಾನೇನು ಮಾಡಿದೆ, ನಾನೇನು ಮಾಡ್ತೀನಿ ರೀ, ಆಕಿ ಎಷ್ಟು ನನಗೆ ಇದು ಮಾಡೋಕೆ ಬರಲ್ಲ ರೀ ಎಡಿಟಿಂಗ್ ರೀ. ನಾನು ಪೂರ ವಿಡಿಯೋ ನೋಡ್ಕೊಂತ ಕುತ್ಕೊಂಡ್ಬಿಡ್ತೀನಿ, ಹಾಗಾಗಿ ಲೇಟ್ ಆಗುತ್ತೆ ನನಗೆ. ಆದರೂ ಪರವಾಗಿಲ್ಲ ರೀ, ಕಲ್ತಿದ್ದೀನಲ್ರಿ, ಮಾಡಿದೆ ರೀ. ಮಾಡಿ ಆಮೇಲೆ ಕಡೆ ಆಕಿ ಹೊರಗೆ ಮತ್ತೆ ಆವಾಜ್ ಕೇಳ್ತು, ಯಾಕೋ ಏನೋ ಆರಾಮಂದಿಲ್ಲ ಅಂತೇಳಂದು. ಆಕಿ ಮಕ್ಕೊಂದು ಅಲ್ರಿ, ಈ ಕಡೆ ಬೆಕ್ಕಿಲ್ಲ, ಬೆಕ್ಕಿ ನೋಡಕ್ಕೆ ಬಂದಾಳ್ರಿ ಹೊರಗೆ. ಮತ್ತೆ ಬೆಕ್ಕೆಲ್ಲಿ ಹೋತ್ ಬೆಕ್ಕೆಲ್ಲಿ ಹೋತ್ ಅಂತೇಳಂದು. ಅದು ಅಲ್ಲೇ ಒಳಗೆಲ್ಲರ ಇರ್ತೈತ್ರಿ, ಅದು ಹೊರಗೆ ಎಲ್ಲಿ ಸಿಗ್ಬೇಕು ರೀ? ಕದ ತೆಗ್ದು ಬಂದಾಳ್ರಿ ಹೊರಗೆ ಐತಿ ಅಂತಂದು. ಅದಕ್ಕೆ ಅಲ್ಲೇ ಎಲ್ಲಾರ ಒಳಗಿರ್ತೈತೆ ಅಮ್ಮ, ಅದು ಅದನ್ನ ಯಾಕೆ ಅಷ್ಟು ಇದು ಮಾಡಾಕತ್ತಿದ್ದಿ, ಅಲ್ಲೇ ಇರ್ತೈತೆ ತಗೋ ಅಂತಂದು. ಇತ್ತಂತ್ರಿ ಒಳಗೆ ಇತ್ತಂತ್ರಿ. ಆಕೆ ಆವಾಜ್ ಮಾಡಿದಾಗ ಪಾಪ ಅದು ಬಂದು ಆಕೆ ಜೋಡಿ ನಮ್ಮ ಮತ್ತಲ್ಲೇ ಮಕ್ಕೊಂದೈತ್ರಿ. ಆಕೆ ತಲೆ ಕಡೆ ಮಕ್ಕೊಂದೈತಂತ್ರಿ ಡೈಲಿ. ಆಕೆಗೆ ಅದು ಹೊಡೆದೇ ಎಬ್ಸ್ದಂಗೆ ಆಗ್ಬಿಟ್ಟೈತ್ರಿ. ಅಯ್ಯೋ ನನ್ನ ಬೆಕ್ಕು ನನ್ನ ಬೆಕ್ಕು ಅಂತ ಅಂದು. ಅದು ಯಾವ್ದಾರ ಪ್ರಾಣಿ ಆಗಲಿ ಒಂದು ಮನುಷ್ಯರಿಗೆ ಆಗಲಿ ಹಚ್ಕೊಂಡ್ವಿ ಅಂದ್ರೆ ಹಂಗಾರಿ ಅದು ಕಾಣಲಿಲ್ಲ ಅಂತ ಹೇಳಿದರೆ ಹಂಗೆ ಅನ್ನಿಸ್ತೈತ್ರಿ. ಮತ್ತು ಇವಾಗ ಮನ್ಕೊಂದ್ರಿ ಸುಮ್ಮ. ಮತ್ತು ಅರ್ಶಿಯಾಗ ಅಮ್ಮನ ಕಡೆದಿಂದ ಟ್ಯಾಬ್ಲೆಟ್ ಕೊಟ್ಟಾರ ಆಕಿಗೆ. ಆಕಿನೂ ಸುಸ್ತಾಗ್ಯಾಳ್ರಿ. ಇಬ್ಬರು ಇವತ್ತು ನನ್ನ ಮಕ್ಕಳಿಗೆ ಸುಸ್ತಾಗ್ಬಿಟ್ಟಾರಿಪ್ಪ. ನನಗೆ ಅದು ಒಂಥರ ಬೇಜಾರು. ಅವರು ಲವಲವಿಕೆಯಿಂದ ಅವ್ರು ನಕ್ಕೊಂತ ಇರ್ಬೇಕ್ರಿ ಅವರು, ಅಂದ್ರೆ ನನಗೆ ಖುಷಿ ರೀ. ಇನ್ನೊಂದು ಬೇಜಾರಾಗಿದ್ದು ಏನಪ್ಪ ಅಂದ್ರೆ ನನ್ನ ಮಗ್ಗ ನಾನು ಇವತ್ತು ಹೊಡೆದಿದ್ರಿ, ಭಾಳ ಬೇಜಾರಾಯ್ತದಂತ. ಏನು ಮಾಡೋದ್ರಿ, ಅವನ ಸಂಬಂಧ ನಾನು ಅಷ್ಟು ಬಡ್ಕೊತೀನಲ್ರಿ. ಏನು ಮಾಡೋದು, ಒಂದು ಕೈ ಇಲ್ಲ ಏನಿಲ್ಲ. ಏನಾದರೂ ಅವನು ಓದಿದ್ನು ಒಂದು ಸ್ವಲ್ಪ ಏನಾದರೂ ಪಾಸ್ ಆದ್ನ ಅಂತ ಹೇಳಿದ್ರೆ ತಂದ ಕಾಲ ಮೇಲಾದ್ರೂ ತಾನು ನಿಂತ್ಕೊತಾನಲ್ಲ ಅಂತ ನಮಗೆ ರೀ. ನಾವಿರೋಲ್ಲಿ ಮಟ್ಟ ಇದನ್ನು ಮಾಡ್ತೀವಿ ರೀ, ಆಮೇಲೆ ಕಡೆ ತನ್ನ ಜೀವನಾರ ತಾನು ನೋಡ್ಕೋಬೇಕಲ್ಲ ಅನ್ನೋದೊಂದು ನನಗೆ ಸಂಕಟ ಆಗತ್ತೆ ರೀ. ಏನು ಮಾಡ್ಬೇಕು ರೀ, ಅವ್ನು ಕೇಳ್ತಾ ಇಲ್ಲ ರೀ. ಅದಕ್ಕೆ ಅವ್ನು ಹಣೆ ಬಾರ್ದಾಗಿದ್ದಂಗೆ ಆಗೋಲ್ದು ಅಂತ ಸುಮ್ಮನೆ ಅದೇನು. ಸ್ವಲ್ಪ ಸೆಕೆಂಡ್ ಇಯರ್ ಮುಗಿಲ್ರಿ, ಆಮೇಲೆ ಕಡೆ ಯಾವ್ದಾರ ಒಂದು ಕಂಪ್ನಿ ಗಿಂಪ್ನಿ ಒಳಗೆ ಹಾಕಿದ್ರೆ ಅದು ಮತ್ತೆ ಏನು ಮಾಡ್ಬೇಕು ರೀ. ಇಲ್ಲ ಅಂತಂದ್ರೆ ಅವ್ನು ಶಾಲೆ ಹತ್ತಲ್ಲ ರೀ, ಸುಮ್ಮನೆ ವೇಸ್ಟ್ ರೀ ಅವ್ನ್ದೀಗ ಜೀವನ. ಓದಿದ್ರೆ ಎಲ್ಲ ಐತ್ರಿ, ಆದರೆ ಓದಂಗಿಲ್ಲ ರೀ ಅವ್ನು, ಏನು ಮಾಡ್ಬೇಕು ರೀ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.